ನಮಸ್ಕಾರ ವೀಕ್ಷಕರೇ, ಕಟೀಲು ದುರ್ಗಾ ಪರಮೇಶ್ವರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಯಾವ ತಂತ್ರ ತಿಳಿಸ್ತಾ ಇದ್ದೀನಿ ಅಂದರೆ ವಶೀಕರಣ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಒಂದು ಬಲಿಷ್ಠವಾದ ವಶೀಕರಣ ತಂತ್ರ ನೀವು ಮಾಡಿದ್ದೇ ಆದರೆ ವೀಕ್ಷಕರೇ, ಅವರು ನಿಮಗೆ ಬಿಟ್ಟೋಗಿದ್ರಿ, ನಿಮಗೆ ಯಾರಾದರೂ ಬಿಟ್ಟೋಗಿರ್ಬೋದು. ಇವಾಗ ಎಷ್ಟೋ ವರ್ಷದಿಂದ ಇಷ್ಟಪಟ್ಟಿರ್ತೀರ ಒಬ್ರಿಗೊಬ್ರು, ಆದರೆ ಇವಾಗ ಸಡನ್ನಾಗಿ ರೀಸನ್ ಏನು ಅಂತ ಗೊತ್ತಾಗಲಾರ್ದೆ ಅವರಾಗ ಅವರೇ ಬಿಟ್ಟು ಹೋಗ್ತಾರೆ. ಅವ್ರನ್ನ ನೀವು ಮರಳಿ ಪಡ್ಕೋಬೇಕು, ಅವ್ರಿಗೆ ಬಿಟ್ಟಿರೋಕ್ಕಾಗ್ತಾ ಇಲ್ಲ ಅಂದರೆ ಈ ಒಂದು ತಂತ್ರವನ್ನು ಮಾಡಿ. ನಾನು ಹೇಳ್ತೇನೆ, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟನ್ನು ತಿಳಿಸಿ. ವೀಕ್ಷಕರೇ, ನೀವು ಯಾವುದೇ ಒಂದು ಸಮಸ್ಯೆ ಇದ್ದರೂ ನಿಮ್ಮದು ವೀಕ್ಷಕರೇ, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ, ಹಣಕಾಸಿಂದು ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು ವೀಕ್ಷಕರೇ, ಮನುಷ್ಯ ಅಂದಮೇಲೆ ಕಷ್ಟ ದುಃಖ ಬಂದೇ ಬರುತ್ತೆ, ಅರ್ಥ ಆಯ್ತಾ? ಈ ಒಂದು ನಾನು ಒಂದು ಹೇಳೋ ಒಂದು ತಂತ್ರವನ್ನು ಹಾಗೂ ನಿಮಗೆ ಯಾವುದೇ ಒಂದು ಸಮಸ್ಯೆ ಇದ್ದರೂ ಸಹ ವೀಕ್ಷಕರೇ, ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇದೆ, ಆ ನಂಬರ್ಗೆ ಹೋಗಿ ಡಯಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ಸಹ ನಾವು ನಿಮಗೆ ಒಂದು ದಿನದಲ್ಲಿ ಇಲ್ಲಾಂದರೆ 2 ದಿನದಲ್ಲಿ ಪರಿಹಾರ ಮಾಡಿಕೊಡ್ತೇವೆ. ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ರಾತ್ರಿ 12 ಗಂಟೆ ಮೇಲೆ ವೀಕ್ಷಕರೇ, ರಾತ್ರಿ 12 ಗಂಟೆ ಮೇಲೆ ನೀವು ಒಂದು ಮುಡಿ ಅಂದರೆ ನಿಮ್ಮ ಮುಷ್ಟಿಯಲ್ಲಿ ಎಷ್ಟಾಗುತ್ತೆ ಅಷ್ಟು ಕುಂಕುಮವನ್ನು ತಗೊಳ್ಬೇಕಾಗ್ತದೆ. ತಗೊಂಡ ನಂತರ ನೀವು ಮನಸ್ಸಲ್ಲಿ ಈ ಒಂದು ಮಂತ್ರವನ್ನು ಪಠನೆ ಮಾಡಬೇಕಾಗ್ತದೆ. ಆ ಮಂತ್ರ ಏನಪ್ಪ ಅಂತ ನೀವು ಕೇಳ್ಬೋದು ವೀಕ್ಷಕರೇ. ಓಂ ಚಾಮುಂಡಾಯ ಕಾಮದೇವಾಯ ವಶ್ಮಿಣಿ ಅಂತ ಹೇಳಿಬಿಟ್ಟು ಪಟ್ಟು ಸ್ವಾಹ ಅಂತ ಹೇಳಿಬಿಟ್ಟು ವೀಕ್ಷಕರೇ ನೀವು ಕೂತ್ಕೊಳ್ಳಿ ಸಾಕು. ಆ ಮನಸ್ಸಲ್ಲಿ ಅವರ ಹೆಸರ ಮೇಲೆ ತೊಗೊಂಡ್ಬಿಟ್ಟು ಈ ಒಂದು ಮಂತ್ರವನ್ನು ನೀವು ಎಷ್ಟು 108 ಬಾರಿ ಪಠಣೆ ಮಾಡಿಬಿಟ್ಟು ಕೂತ್ಕೊಳ್ಳಿ ಸಾಕು. ನೀವು ನೋಡಿ ಬೆಳಗ್ಗೆ ಅನ್ನೋಷ್ಟರಲ್ಲಿ ಅವರಾಗೆ ಅವರೇ ನಿಮ್ಮ ಹತ್ತಿರ ಬರ್ತಾರೆ ವೀಕ್ಷಕರೇ. ಆ ಕುಂಕುಮವನ್ನು ನೀವು ಏನು ಮಾಡಬೇಕಂದ್ರೆ ಯಾವ್ದಾರ ಅಥವಾ ಒಂದು ಗಿಡದ ಹತ್ರ ಹೋಗಿ ಇಟ್ಬಿಟ್ಟು ನೀವು ಬಂದು ಕೂತ್ಕೊಳ್ಳಿ ಸಾಕು. ನೀವು ನೋಡಿ ಅವರಾಗ ಅವರೇ ಬರ್ತಾರೆ. ನಮಸ್ಕಾರ, ಧನ್ಯವಾದಗಳು.